ಜಾತಿ ಗಣತಿ ಜಾತಿ ಗಣತಿ ಏ ಬಂದೆ ಕೊಟ್ಟೆ ಕೊಡ್ತೀನಿ ಮಾಡೇ ಮಾಡ್ತೀನಿ ಅಂತ. ಈಗೇನಾಯಿತು, ಇಲ್ಲ ಅಂತ ಅಂದರು, ಕ್ಯಾಬಿನೆಟಿಗೆ ಬರ್ತಾ ಇಲ್ಲ ಅದು. ಸುಮ್ಮನೆ ಕ್ಯಾಬಿನೆಟ್ ಇವರು ಹೈಕಮಾಂಡ್ ಮೇಲೆ ಹೇಳೋದು. ಸಿದ್ದರಾಮಯ್ಯನವರೇ, ಕರ್ನಾಟಕದ ಮಟ್ಟಿಗೆ ನೀವೇ ಹೈಕಮಾಂಡು, ಹೈಕಮಾಂಡ್ ನಿಮ್ಗೆ ಹೆದರ್ಕತ್ತದೆ. ಎಷ್ಟು ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ? ಹಾಂ, ಸುಮ್ಮನೆ ಹೈಕಮಾಂಡ್ ಹೆಸರು ಹೇಳ್ತೀರ ನೀವು. ನಾವು ಸುಮ್ಮನೆ ಗಂಡಸಲ್ಲಪ್ಪ ನೀನು, ಸುಮ್ಮನೆ ಒಂಥರ ಉತ್ತರನ ಪೌರುಷ ಎಲ್ಲದಕ್ಕೂ ಮಾಡೇ ಮಾಡಿ. ಹತ್ತು ವರ್ಷ ಆಯ್ತಲ್ರಿ, ಹತ್ತು ವರ್ಷ ಆಯಿತು ಜಾತಿ ಜನಗಣತಿ. ಕಾಂತರಾಜ್ ಆಯೋಗ ವರದಿ ಕೊಟ್ಟು ಸರ್ಕಾರಕ್ಕೆ ಹತ್ತು ವರ್ಷ ಆಯಿತು, ಅದನ್ನು ಮುಟ್ಟು ನೋಡಲಿಲ್ಲ ನೀವು. ಈಗ ನಾ ಜಾರಿಗೆ ತರ್ತೀನಿ. ನಿಮ್ಗೇನಪ್ಪ ಅಂದರೆ ಇದು ಒಂಥರ ಅಸ್ತ್ರ ನಿಮಗೆ. ನಿಮ್ಮ ಬುಡಕ್ಕೆ ಬೆಂಕಿ ಬಿದ್ದಾಗ ಇಲ್ಲ ಅಹಿಂದ ಇಲ್ಲ ಜಾತಿ ಜನಗಣತಿ ಇದನ್ನು ತೊಗೊಂಡು ಹೋಗ್ತೀರ ನೀವು, ಬೇರೆ ಟೈಮಲ್ಲಿ ಏನಿಲ್ಲ ನಿಮ್ಗೆ. ಹಾಗಾಗಿ ಸುಮ್ಮನೆ ಮಾಡ. ಈಗ ದೇವರಾಜರ್ಸ್ ಹಾವನೂರು ವರದಿಯನ್ನು ಸ್ವೀಕಾರ ಮಾಡದೆ ಹೋಗಿದ್ರು ಅವತ್ತಿನ ದಿವಸಕ್ಕೆ, ಅವತ್ತು ಹೀಗೆ ಆಯಿತು. ದೇವರಾಜರ್ಸ್ ಕಾಲದಲ್ಲೂ ಮೊದಲೇ ಅದನ್ನು ಬಿಡುಗಡೆ ಮಾಡಿಬಿಟ್ರು ಮೆಂಬರ್ಗಳೇ ಮೆಂಬರ್ಗಳೇ ಕೆ ಎಚ್ ಪಾಟೀಲ್ನ ಚಿತಾವಣೆ ಮೇಲೆ ಒಂದು ಮೂರು ನಾಲ್ಕು ಜನ ರಿಲೀಸ್ ಮಾಡಿಬಿಟ್ರು. ಆದರೂ ದೇವರಾಜರ್ಸ್ ಕುಗ್ಲಿಲ್ಲ, ಹಾವನೂರು ವರದಿಯನ್ನು ಬಿಡುಗಡೆ ಮಾಡಿದ್ರು. ಭಾಳ ಜನ ಹುಡುಗರಿಗೆ ಇವತ್ತಿನ ದಿವಸ ಎ ಸಿ ಡಿ ಸಿ ಏನೆಲ್ಲ ಆಗಿದ್ದಾರೆ, ಅದು ಕಾರಣ ಅದು. ಆಮೇಲಿಂದ ಚಿನ್ನಪ್ಪ ರೆಡ್ಡಿ ಇರ್ಬೋದು, ವೆಂಕಟಸ್ವಾಮಿ ವರದಿ ಇರ್ಬೋದು, ಸರ್ಕಾರಗಳು ಬ ಸರಿಯಾಗಿ ನಡ್ಕೊಂಡಿದ್ದಾವೆ. ಆದರೆ ನೀವು ಇದನ್ನು ಸುಮ್ಮನೆ ಬರೀ ನಿಮ್ಮ ಅಸ್ತ್ರ ಇದು, ನಿಮ್ಮ ನಿಮ್ಮ ಒಂಥರ ನಿಮ್ಮ ರಕ್ಷಣೆಗಾಗಿ ಇದು ಇಟ್ಕೊಂಡ್ಬಿಟ್ಟಿದ್ರಿ. ಅಹಿಂದ ಏನು ಕಡ್ದೆ ತಾಕಿದ್ರಿ ಅಹಿಂದಕ್ಕೆ, ಏನು ಮಾಡಿದ್ರಿ ಅಹಿಂದಕ್ಕೆ? ಅಹಿಂದ ಅವ್ರು ನಿಮ್ಮ ಸ್ವಂತ ಜಾತಿಯವ್ರಿಗೆ ಏನೂ ಮಾಡಲಿಲ್ಲ. ಕುರುಬ ಸಮುದಾಯಕ್ಕೆ ಕುರುಬರು ತನು ಮನ ಧನ ಅರ್ಪಣೆ ಆಯಿತು ನಿಮಗೆ. ಏನು ಮಾಡಿದ್ರಿ? ಒಂದು ಮೆಡಿಕಲ್ ಕಾಲೇಜ್ ಕೊಡೋಕ್ಕೆ ಯೋಗ್ಯತೆ ಇಲ್ಲ, ಒಂದು ಇಂಜಿನಿಯರ್ ಕಾಲೇಜ್ ಕೊಡಲಿಲ್ಲ, ಒಂದು ಯಾವ ರೀತಿನಲ್ಲ. ಅವನು ಯಾರು ಒಬ್ಬನ ಇಟ್ಕೊಂಡಿದ್ದೀರ ಮಂತ್ರಿ ಕುರುಬ, ಅವ್ನು ಕುರುಬರು ರೆಪ್ರೆಸೆಂಟೇಟಿವ್ ಅವನು, ಬೈರತಿ ಸುರೇಶ ಕುರುಬರು ರೆಪ್ರೆಸೆಂಟೇಟಿವ್ ಏನ್ರಿ ಇವನು? ಥೂ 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 ಥೂರ. ಹಾಗಾಗಿ ತಾವು ಈ ಜಾತಿ ಜನಗಣತಿಯನ್ನು ಹೇಳಿತನ ಬಿಟ್ಟು ಮಾಡಿ, ರಿಸೀವ್ ಮಾಡಿ, throw it to the general public for a vast discussion. ಡಿಸ್ಕಷನ್ನೇ ಆಗ್ತಾ ಇಲ್ಲ, ಇದು ಜನರಿಗೂ ಗೊತ್ತಾಗ್ತಾ ಇಲ್ಲ ಅದೇನಿದೆ ಅದರೊಳಗಡೆ ಅಂತೇಳಿ. ಸುಮ್ಮನೆ ಬಿಡೋದು, ಕಾಂತರಾಜ್ ವರದಿ ಬಿಡ್ತೀನಿ, ಇದು ವರದಿ ಬಿಡ್ತೀನಿ, ಅದು ಏನಿಲ್ಲ. ಒಟ್ಟು ನೀವೇ ಓದಿದ್ದೀರೋ ಇಲ್ಲೋ ನನಗೆ ಈ ಭಾಳ ಡೌಟ್ ಅದು. ನೀವು ಓದೇ ಇಲ್ಲ ಅಂತ ಕಾಣ್ತೀವಿ Siddaramaiah, you have not studied ಇದನ್ನ ಜಾತಿ ಜನಗಣತಿನ. ಹಾಗಾಗಿ ಬರೇ ಬುರಾಲ್ ಬಿಟ್ಕೊಂಡು ಸುಳ್ಳು ಹೇಳ್ಕೊಂಡು ಶೋಭಾಯಮಾನ ಅಲ್ಲ ನಿಮ್ಗೆ. ಬಿಡಿ, ಇನ್ನೇನೋ ಕೊನೆಯಲ್ಲಿ ಕೂತಿದ್ದೀರಿ, ಇದು ಎಂತೆಂಥದ್ದಾಗುತ್ತೋ ಏನು ಕಥೆನಾಗುತ್ತೋ.